ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತಿ ಅಂಥೇಳಿ ಜಗನ್ಮಾತೆಯ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿ ಅನಂತ ಕೋಟಿ ದೀರ್ಘದಂಡ ನಮನಗಳನ್ನು ಸಲ್ಲಿಸಿ ಇವತ್ತು ನವರಾತ್ರಿಯ ಎರಡನೆಯ ದಿನ. ಮನಸ್ಸಿನೊಳಗೆ ಏನೋ ಒಂದು ಆನಂದ, ಉತ್ಸಾಹ. ಜಗನ್ಮಾತೆ ತನ್ನ ಮಹಿಮೆಯನ್ನು ಜಗತ್ತಿನೊಳಗೆ ಸಾರಾಕತ್ತಾಳ, ಅದನ್ನು ಕಣ್ಣಾರೆ ನಾವು ನೋಡಾಕತ್ತೀವಿ ಅನ್ನುವಂಥ ಭಾವ ನಮ್ಮೊಳಗೆ ತುಂಬೈತಿ. ಶ್ರೀದೇವಿ ಪುರಾಣ ಅಥವಾ ದೇವಿ ಮಹಾತ್ಮೆ ಈ ಪವಿತ್ರವಾದಂಥ ಗ್ರಂಥವನ್ನು ಚಿದಾನಂದ ಅವಧೂತರು ಬಗಳಾಮುಖಿಯ ಸಾಕ್ಷಾತ್ಕಾರ ಮಾಡಿಕೊಂಡು ರಚಿಸಿದರು. ಈ ಗ್ರಂಥ ಎಷ್ಟೊಂದು ಶ್ರೇಷ್ಠದಾಯಕ ಅಂತಂದ್ರೆ ವೇದ ಪುರಾಣ ಉಪನಿಷತ್ತು ಆಗಮಗಳಲ್ಲಿ ಹೇಳಿದ ಹಂಗೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ಚತುರ್ವಿಧ ಪುರುಷಾರ್ಥಗಳನ್ನು ಹೊಂದಲಿಕ್ಕೆ ಅತ್ಯಂತ ಸರಳವಾದಂಥ ರಾಜಮಾರ್ಗ ಯಾವುದಾದರೂ ಇದ್ರೆ ಈ ದೇವಿ ಪುರಾಣದ ಪಾರಾಯಣ. ಕೇವಲ ಪಾರಾಯಣ ಅಷ್ಟೇ ಅಲ್ಲ, ಅದರೊಳಗೆ ಹೇಳಿದಂಥ ವಿಷಯಗಳನ್ನು, ಲಕ್ಷ್ಯಾರ್ಥಗಳನ್ನು ಮನನ ಮಾಡಿ ನಮ್ಮ ದೇಹದೊಳಗನ ಈ ಎಲ್ಲ ಅಂಶಗಳನ್ನು ಕಂಡು ನಶ್ವರವಾದಂತಹ ಶರೀರದೊಳಗಿದ್ದಾಗನ ಶಾಶ್ವತವಾದ ಸುಖವನ್ನು ಹೊಂದುವುದೈತ್ಲ, ಇದು ನಿಜವಾದ ದೇವಿಯ ಪುರಾಣದ ಪಾರಾಯಣ. ಇವತ್ತು ಚಿದಾನಂದ ಅವಧೂತರು ಮೂರನೆಯ ಅಧ್ಯಾಯದೊಳಗೆ ದೇವಿಯು ಸುದರ್ಶನ ಚಕ್ರದಿಂದ ಮಧುಕೈಟವರನ್ನು ಸಂಹರಿಸಿದಂಥ ವಿಷಯವನ್ನು ಹೇಳ್ತಾರೆ. ಶೌರ್ಯಮಯ ಮಧುಕೈಟಬರುಗಳ ಶೌರ್ಯರೂಪಿ ಪರಾಂಬ್ಯ ಭುಜಬಲ ಶೌರ್ಯದಿಂ ಸಂಹರಿಸಿದಳು ಸುದರ್ಶನಾಸ್ತ್ರದಲ್ಲಿ ಅಂತ ಹೇಳ್ತಾರೆ. ಕೇಳಲೆವೋ ವೃಷಭೇಶ ದೇವಿಯು ಬಹಳ ಕೃಪೆಯನ್ನು ಮಾಡಿ ಮಾಯವ ತಾಳಲಿಕ್ಕೆ ಮರುಗಿದೆವು ತಾಯಗಲಿರ್ದ ಕರುತೆರದಿ. ಲೋಲಮಂಗಳೆ ಯಗಲಿ ಚಿಂತಾ ಲೋಲರಾಗಿರೆ ಮೂರ್ತಿ ಮೂವರು ಬಾಳ ಯೋಚನೆ ಮಾಡಿದೆವು ನಮ್ಮೊಳಗೆ ಕೇಳೆಂದ. ಚಿಂತೆ ಮಾಡಲು ಬಪ್ಪುದೇನದು ಚಿಂತೆ ಕಳೆಯುವ ದೇವಿಯಾಜ್ಞೆಯ ನಂತು ಶಿರಸದಿ ತಾಳ್ದಿವಾವು ಲೋಕದ ವಿಚಾರಕ್ಕೆ. ಎಂತು ಮುದ್ ಮುಂದುದ್ಯೋಗ ಮೂವರಿಗಂತೂ ಆಜ್ಞೆಯದಾಯಿತು ಮೂವರ ದೆಂತು ಮಾಡುವುದೆಂದು ತಜಿವಿಜಿ ಗೊಂಡೆವೆಂದ ಗೊಂಡೆವಾವೆಂದ ಅಂತ ಹೇಳ್ಕಾರ. ಇಲ್ಲಿ ಬಹಳ ಚಂದ ಹೇಳ್ತಾರೆ. ಏನಂತಂದ್ರೆ, ಯಾವಾಗ ಜಗನ್ಮಾತೆ ಹರಿಹರ ಬ್ರಹ್ಮಾದಿಗಳಿಗೆ ಸೃಷ್ಟಿ ಸ್ಥಿತಿ ಲಯದ ಒಂದು ಕರ್ತವ್ಯವನ್ನು ವಹಿಸಿ ಮಾಯವಾದಳು, ಆವಾಗ ಹರಿಹರ ಬ್ರಹ್ಮಾದಿಗಳಿಗೆ ದುಃಖ ಅನಸಾಕತ್ತಂತ. ತಾಯಿಯನ್ನು ಕರ್ ಕಳ್ಕೊಂಡಂಥ ಕರುವಿಗೆ ಆದಂಥ ಒಂದು ಭಾವ ನಮ್ಮೊಳಗೆ ಮೂಡಾಕತ್ತು ಅಂತ ಹೇಳ್ತಾರೆ. ಆವಾಗ ಮತ್ತೆ ಮೂರು ಜನ ವಿಚಾರ ಮಾಡ್ತಾರೆ, ಏನಂದ್ರೆ ಈ ಒಂದು ಚಿಂತೆ ಒಳಗೆ ನಾವು ಬಳಲಬಾರ್ದು ಅಂಥೇಳಿ ಜಗನ್ಮಾತೆ ಏನು ಮಾಡಿದಾಳಂದ್ರೆ, ನಮ್ಮನ್ನು ಉದ್ಧಾರ ಮಾಡುವುದಕ್ಕಾಗಿ ನಮ್ಮ ಮೂವರಿಗೂ ಸಹಿತ ಮೂರು ಕಾರ್ಯಗಳನ್ನು ಕೊಟ್ಟಿದ್ದಾಳೆ. ಅದಕ್ಕೆ ಚಿಂತೆ ಮಾಡಿ ಫಲ ಏನು? ತಾಯಿ ನಮಗೆ ಕೊಟ್ಟಿರುವಂಥ ಸೃಷ್ಟಿ ಸ್ಥಿತಿ ಲಯದ ಕಾರ್ಯಗಳನ್ನು ನಾವು ಬಹಳ ವಿಶೇಷವಾಗಿ ಮಾಡೋನು ಅಂಥೇಳಿ ಸಂಕಲ್ಪ ಮಾಡ್ತಾರೆ. ಆದ್ರೆ ಜಗತ್ತಿಗೆ ಒಬ್ಬನೇ ಯಜಮಾನನಾದರೆ ಜಗತ್ತಿನ ವ್ಯವಹಾರ ಸರಳವಾಗಿ ನಡೆಯಬಲ್ಲದು. ಮೂವರು ಒಡೆಯರಾದರೆ ಜಗತ್ತಿನ ವ್ಯವಹಾರದಲ್ಲಿ ತಾಳಗೀಡಿತನ ಉಂಟಾಕತಿ. ಅದಕ್ಕಾಗಿ ಈ ಜಗತ್ತಿಗೆ ನಾನೇ ಒಡೆಯನಂಥೇಳಿ ವಿಷ್ಣು ಮತ್ತು ಬ್ರಹ್ಮ ಇಬ್ಬರು ವಿಚಾರ ಮಾಡ್ತಿರ್ತಾರೆ ಅವ್ರು. ಏನಂದ್ರೆ, ಮೂರು ಮೂರು ಮಂದಿ ಮಾಲಕರಾದ್ರೆ ಜಗಳ ಹತ್ತೈತಿ, ಒಬ್ಬರ ಮಾಲಕರಿರ್ಬೇಕು, ಅದಕ್ಕೆ ನಾ ಶ್ರೇಷ್ಠ ಅಂತ ವಿಷ್ಣು ಹೇಳ್ತಿದ್ದ, ನಾ ಶ್ರೇಷ್ಠ ಅಂಥೇಳಿ ಬ್ರಹ್ಮದೇವರು ಹೇಳ್ತಿದ್ರು. ಆವಾಗ ಅಲ್ಲಿ ಏನು ಹೇಳ್ತಾರಂತಂದ್ರೆ, ಯಾರ ಉದರದಲ್ಲಿ ಹದಿನಾಲ್ಕು ಲೋಕಗಳದಾವ ಅವರೇ ಈ ಜಗತ್ತಿಗೆ ದೊಡ್ಡವರು. ಯಾರ ಹೊಟ್ಟೆಯಲ್ಲಿ ಇರುವುದೆಲ್ಲವೂ ಆರು ಕಿಂಕರರಾಗಿ ಸೇವೆ ಮಾಡಿಕೊಂಡಿದ್ದದ್ದು ಅಂಥೇಳಿ ನಿರ್ಣಯ ಮಾಡಲಾಗ ಬ್ರಹ್ಮದೇವ ಏನು ಮಾಡ್ತಾನಂದ್ರೆ, ಗಹಗಹಿಸಿ ನಕ್ಕು ಮತ್ತು ನನಗೂ ನಾರಾಯಣನಿಗೂ ತನ್ನ ಉದರದಲ್ಲಿರುವ ಹದಿನಾಲ್ಕು ಲೋಕಗಳನ್ನು ತೋರಿಸುತ್ತೇನೆಂದು ನಮ್ಮಿಬ್ಬರನ್ನು ನುಂಗಿಬಿಟ್ಟ ಅಂತ ಹೇಳ್ತಾರಂದ್ರೆ, ಬ್ರಹ್ಮ ಏನು ಮಾಡಿದ ಅಂದ್ರೆ ಮಹಾವಿಷ್ಣುವನ್ನು ನುಂಗಿಬಿಟ್ಟ. ಬ್ರಹ್ಮನ ಹೊಟ್ಟೆಯನ್ನು ಹೊಕ್ಕಂಥ ಅನಂತವಾದ ನದಿಗಳು, ಪರ್ವತಗಳು, ಅರಣ್ಯಗಳು, ಹಕ್ಕಿ, ಹುಳು, ಕ್ರಿಮಿ, ನಾನಾ ತರಹದ ಪಶುಗಳು, ಮನುಷ್ಯರು, ಅಸುರರು, ಗಂಧರ್ವರು, ಬೋರಿಡುತ್ತಿರುವಂಥ ಸಮುದ್ರ, ಸೊಕ್ಕಿದ ದೇಶಾಧಿಪತಿಗಳು, ಹಿಂಗೆ ನಾನಾ ರೀತಿಯ ಪಶು ಪ್ರಾಣಿಗಳು ಬ್ರಹ್ಮನ ಉದರದಲ್ಲಿ ಕಂಡವು. ರಥ, ಕುದುರೆ, ಕಾಲ್ದಾಳಿ, ಮಹಾರಥಿಕರು, ರಣಭೂಮಿ, ಕತ್ತಿಗಳು ಹಿಂಗೆ ಅನೇಕ ಅಲ್ಲಿ ಕಂಡವು.
ಬ್ರಹ್ಮನ ಹೊಟ್ಟೆ ಒಳಗೆ ಅನೇಕ ದೇಶಗಳನ್ನು, ಖಜಾನೆಗಳನ್ನು, ತೀರ್ಥಕ್ಷೇತ್ರಗಳನ್ನು ನೋಡಿ ಸ್ವರ್ಗವನ್ನು ನೋಡಿದೆವು, ಪಾತಾಳ ಲೋಕವನ್ನು ನೋಡಿದೆವು, ಕೈಲಾಸ ವೈಕುಂಠ ಬ್ರಹ್ಮಲೋಕಗಳ ಸಹಿತವಾಗಿ ಎಲ್ಲವನ್ನೂ ನಾವು ಅಲ್ಲಿ ನೋಡಿದ್ವಿ ಅಂತ ಮಹಾವಿಷ್ಣು ಹೇಳ್ತಾನೆ. ಆವಾಗ ಮುಂದೆ ನಾವು ದಾರಿ ತಪ್ಪಿದು ಬ್ರಹ್ಮನ ಶರೀರದಿಂದ ಹೊರಬೀಳುವುದು ನಮಗೆ ಅಸಾಧ್ಯವಾತು. ಆವಾಗ ನಾವೇನು ಮಾಡಿದಂದ್ರೆ ಬ್ರಹ್ಮನ ಹಣೆ ಒಳಗೆ ಸೇರಿಕೊಂಡು ಕಾರಣ ಶರೀರದಲ್ಲಿ ಸೇರಿ ವಿಷ್ಣು ಕೆಳಗಿಳಿದ. ಕೊನೆಗೆ ಆತನು ಬ್ರಹ್ಮನ ಗುದದ್ವಾರದಿಂದ ಹೊರಬಿದ್ದಿದ್ದಕ್ಕಾಗಿ ಅವನಿಗೆ ಅಧೋಕ್ಷಜ ಅಂತ ಕರೆದ್ರಂತ. ಮಹಾವಿಷ್ಣು ಬ್ರಹ್ಮನ ಗುದದ್ವಾರದಿಂದ ಹೊರಗೆ ಬಂದ, ಅದಕ್ಕೆ ಅವಾಗ ಅಧೋಕ್ಷಜ ಅಂತ ಅವಾಗ ಹೆಸರು ಬಿತ್ತಂತ. ಬ್ರಹ್ಮನ ಉದರದೊಳಗೆ ಅನೇಕ ಲೋಕಗಳನ್ನು ನೋಡಿ ಶಿವ ಏನು ಮಾಡಿದ ಅಂದ್ರೆ ಅವನ ಸೂಕ್ಷ್ಮ ಶರೀರವನ್ನು ಬ್ರಹ್ಮ ರಂಧ್ರವನ್ನು ಸೇರಿದ ಅಂತ ಹೇಳ್ತಾರೆ. ಮುಂದೆ ಆ ಬ್ರಹ್ಮದೇವರು ಏನು ಮಾಡ್ತಾರಂದ್ರೆ ಮಹಾವಿಷ್ಣುವಿನ ಶರೀರವನ್ನು ಪ್ರವೇಶ ಮಾಡ್ತಾರೆ. ಆವಾಗ ಮಹಾವಿಷ್ಣುವಿನ ಒಂದು ಶರೀರವನ್ನೆಲ್ಲ ನೋಡಿ ಮಹಾಬ್ರಹ್ಮ ಏನು ಮಾಡ್ತಾನಂದ್ರೆ ಹೊರಗೆ ಬರುವಾಗ ವಿಷ್ಣುವಿನ ದೇಹದೊಳಗಿಂದ ಹೆಂಗೆ ಹೊರಗೆ ಬರಬೇಕು ಅಂತ ಹೇಳಿಕಾರ ದಾರಿ ಸಿಗಲಾರ್ದಕ್ಕೆ ಮಹಾವಿಷ್ಣು ಏನು ಮಾಡಿರ್ತಾನಂದ್ರೆ ಯೋಗಾರೂಢನಾಗಿ ಜಲಾಸಮಾಧಿಸ್ಥನಾಗಿ ಬಿಟ್ಟಿರ್ತಾನೆ. ಆವಾಗ ಆ ಬ್ರಹ್ಮದೇವರು ಏನು ಮಾಡ್ತಾನಂದ್ರೆ ಮಹಾವಿಷ್ಣುವಿನ ಹೊಂಕಳವನ್ನು ದಾಟಿ ಹೊಂಕಳದೊಳಗಿಂದ ಒಂದು ಪದ್ಮಕಮಲದೊಳಗೆ ಬ ಹಾದು ಬಂದು ಬಿಡ್ತಾನಂತ. ಆವಾಗ ನಾಲ್ಕು ದಿಕ್ಕುಗಳನ್ನು ನೋಡಿದ, ಅಲ್ಲಿ ನಾಲ್ಕು ವೇದಗಳು ಹುಟ್ಟಿದವು. ಅದೇ ಸಮಯದೊಳಗನ ಮಹಾವಿಷ್ಣುವಿನ ಎಡಬಲ ಕಿವಿಗಳಿಂದ ಮಧುಕೈಟವರು ಅನ್ನುವಂತಹ ಆ ಸಮಯದಲ್ಲಿ ವಿಷ್ಣು ಕಿವಿಯಲ್ಲಿ ದೋಷಿಗಳು ಮಧುಕೈಟರೆಂಬರು ರೋಷಿಗಳು ಭುಜ ಬಲದ ಶೌರ್ಯವನ್ ಶೌರ್ಯೋನ್ನತರು ಉದಿಸಿದರು. ಏಸು ಹೇಳಲಿ ಖಡ್ಗ ಹಲಿಗೆಗೆ ದಾರ ತ್ರಿಶೂಲ ಕಠಾರಿ ಧನುಷರ ಪಾಶದಲ್ಲಿ ಕೊಲಲೇಳಸಿ ನೋಡಿದರಾಗ ಅಭೂಜನನ ಅಂತ ಹೇಳ್ತಾರೆ.
ಎಡ ಮತ್ತು ಬಲ ಕಿವಿಗಳಿಂದ ಮಧುಕೈಟವರನ್ನಂಥ ರಾಕ್ಷಸರು ವಿಷ್ಣುವಿನ ಕಿವಿಯಿಂದ ಹುಟ್ಟಿದರು. ಅವರು ಏನು ಮಾಡ್ತಾರಂದ್ರೆ ಬ್ರಹ್ಮನನ್ನು ನೋಡಿ ಅವನ ಜೊತೆ ಯುದ್ಧಕ್ಕೆ ಸನ್ನದ್ಧರಾಗಿ ಬೆನ್ನು ಹತ್ತುತ್ತಾರೆ. ಮಹಾವಿಷ್ಣು ಯೋಗ ನಿದ್ರೆ ಒಳಗೆ ಮಲಗಿಕೊಂಡಿರ್ತಾನೆ. ಬ್ರಹ್ಮದೇವರು ಎಷ್ಟೋ ಸಾವಿರ ವರ್ಷ ಮಧು ಕೈಟವರ ಜೊತೆಗೆ ಯುದ್ಧವನ್ನು ಮಾಡ್ತಾನೆ. ಆದ್ರೆ ಮಧು ಕೈಟವರನ್ನು ಸಂಹಾರ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ವಿಷ್ಣು ಮಾಯೆಯು ಎಂಬರೈ ಜನ, ವಿಷ್ಣು ಮಾಯೆಯ ಗೆಲ್ಲಲರಿದು ಎಂದಷ್ಟು ಜನ ನುಡಿಯುತ್ತಲಿರು ರಸಾಧ್ಯವೆಂದೆನುತ ವಿಷ್ಣುವೇ ಮಹಾಕಾಳಿ ತಾನೆಯು ವಿಷ್ಣುವದರದಿಂದೆ ದೇವಿಯು ಸತ್ಯವು ವಿಷ್ಣು ಮಾಯೆಯದಲ್ಲ ದೇವಿಯ ಮಹಿಮೆ ಕೇಳೆಂದ ಅಂತ ಹೇಳ್ಕಾರ. ಮಹಾವಿಷ್ಣುವನ್ನು ಮಾಯೆ ಅಂತ ಕೆಲವು ಮಂದಿ ಹೇಳ್ತಾರೆ. ವಿಷ್ಣು ಮಾಯೆಯನ್ನು ಗೆಲ್ಲುವುದು ಅಸಾಧ್ಯವಾಗಿರುವುದು ಅಂಥೇಳಿ ಕೆಲವು ಮಂದಿ ನುಡಿತಾರೆ. ವಿಷ್ಣುವೇ ಮಹಾಕಾಳಿ, ದೇವಿಯೇ ವಿಷ್ಣು ಅನ್ನುವುದು ಸತ್ಯವಾಗೈತಿ. ಭಗವದ್ಗೀತೆಯಲ್ಲಿ ಮಯ ಮಾಯಾ ದುರತ್ಯಯ, ನನ್ನ ಮಾಯೆಯು ಜಯಿಸಲು ಸಾಧ್ಯವಾದದ್ದು ಎಂದು ಕೃಷ್ಣ ಭಗವಂತ ಹೇಳಿದಂಗೆ ಇಲ್ಲೇನಾಗಿತ್ತು ಅಂದ್ರೆ ಮಹಾವಿಷ್ಣುವಿಗೆ ಬ್ರಹ್ಮದೇವರು ಏನು ಮಾಡ್ತಾರಂದ್ರೆ ಶರಣು ಹೋಗ್ತಾರೆ. ನಿನ್ನ ಕಿವಿಗಳಿಂದ ಹುಟ್ಟಿದಂತಹ ಈ ಮಧುಕೈಟವರ ಜೊತೆಗೆ ಯುದ್ಧವನ್ನು ಮಾಡಲಿಕ್ಕೆ ನನ್ನಿಂದ ಸಾಧ್ಯವಿಲ್ಲ, ಅದಕ್ಕಾಗಿ ಈ ಮಧುಕೈಟವರನ್ನು ಸಂಹರಿಸಿ ನಮ್ಮನ್ನು ಏನು ಮಾಡಬೇಕಂದ್ರೆ ರಕ್ಷಿಸಬೇಕು ಅಂತೇಳಿಕಾರ ಮಹಾವಿಷ್ಣುವನ್ನು ಮೊರೆ ಹೊಕ್ಕಾಗ ಮಹಾವಿಷ್ಣು ಸಹಿತ ಎಷ್ಟೋ ವರ್ಷ ಆ ಒಂದು ಮಧುಕೈಟವರ ಜೊತೆ ಯುದ್ಧವನ್ನು ಮಾಡ್ತಾನೆ. ಆದ್ರೂ ಸಹಿತ ಮಹಾವಿಷ್ಣುವಿಗೂ ಸಹಿತ ಅಷ್ಟು ಸರಳವಾಗಿ ಅವರನ್ನು ಕೊಲ್ಲಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆವಾಗ ತ್ರಾಹಿ ಸರ್ವೇಶ್ವರಿ ಗುರಾಯೇ, ತ್ರಾಹಿ ಸರ್ವ ಶರೀರಾಣಿ, ತ್ರಾಹಿ ಸರ್ವಾತ್ಮೆ ಸರ್ವಭೂತ ಧಮನಾಯೇ, ತ್ರಾಹಿ ಆನಂದಾಯ ಶಿವೇ, ತ್ರಾಹಿ ನಿರ್ಗುಣ ನಿರ್ವಿಕಾರೇ, ತ್ರಾಹಿ ಜ್ವಾಲಾ ಮಾಲಿನಿಯೇ, ತ್ರಾಹ್ಯಂದು ಕಮಲಭಜ ಅಂತ ಹೇಳ್ಕಾರ ಜಗನ್ಮಾತೆಯನ್ನು ಮಹಾವಿಷ್ಣು ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡೋಕ್ಕೆ ಆರಂಭ ಮಾಡ್ತಾನೆ ಅಂತ ಹೇಳ್ತಾರೆ. ಆವಾಗ ಆ ಒಂದು ಮಹಾವಿಷ್ಣುವಿನ ಭಕ್ತಿಗೆ ಮೆಚ್ಚಿದಂತಹ ಜಗನ್ಮಾತೆ ಏನು ಮಾಡ್ತಾಳಂದ್ರೆ ಮಹಾವಿಷ್ಣುವಿಗೆ ಸುದರ್ಶನ ಚಕ್ರವನ್ನು ದಯಪಾಲಿಸ್ತಾಳ. ಆವಾಗ ಬ್ರಹ್ಮನೋ ದೇವಿ ಸ್ವರೂಪ, ನಾದಂತಹ ವಿಷ್ಣುವನ್ನು ಸ್ತುತಿ ಮಾಡ್ತಾನೆ. ವಿಷ್ಣು ಏನು ಮಾಡ್ತಾನಂದ್ರೆ ಮಾಯಾ ಸ್ವರೂಪವನ್ನು ತಾಳಿ ದೇವಿಯ ರೂಪದಿಂದನ ಸುದರ್ಶನ ಚಕ್ರದಿಂದ ಮಧುಕೈಟವರನ್ನು ಸಂಹಾರ ಮಾಡಿದ. ಮಧುಕೈಟವರ ರಕ್ತ ಬಿದ್ದು ನೀರು ಹೆಪ್ಪುಗಟ್ಟಿ ಭೂಮಿಯಾಯಿತು. ಅದಕ್ಕೆ ಮಧುಕೈಟವರ ಒಂದು ಮೇಧಸ್ಸಿನಿಂದ ಜನ್ಮವನ್ನು ತಾಳಿದ್ದಕ್ಕಾಗಿ ಈ ಭೂಮಿಗೆ ಮೇಧಿನಿ ಅಂತ ಹೇಳ್ಕಾರ ಹೆಸರು ಬಿತ್ತು ಅಂತ ಹೇಳ್ತಾರೆ. ನೋಡಿದೆ ನಾ ನನ್ನೊಳಗೆ ಈ ಮೂಡರನ್ ನಿಂಗಳ ಶೌರ್ಯದ ಪಾಡ ಕಾಣದೆ ನೆನೆದು ದೇವಿಯ ಪಾದ ಪಂಕಜವ ಮಾಡು ವಿಷ್ಣುಗೆ ಚೇತನಾನಿ ಮಾಡು ರಕ್ಷಣೆ ಎನಲು ದೇವಿಯು ಆಡಲೇಂ ಎತ್ತಿದಳು ನಿನ್ನನ್ನು ನೆನೆದ ಮಾತ್ರದಲ್ಲಿ ಅಂತ ಹೇಳ್ಕಾರ. ಹೆಂಗೆ ಹರಿಹರ ಇಬ್ ಮಹಾವಿಷ್ಣುವಿಗೆ ಮತ್ತು ಬ್ರಹ್ಮನಿಗೆ ಅಹಂಕಾರ ಬಂದಾಗ ಅವರಿಬ್ಬರೂ ಸಹಿತ ಮತ್ತು ದೇವಿಗೆ ಶರಣ ಹೋದಾಗ ದೇವಿ ಏನು ಮಾಡ್ತಾಳಂದ್ರೆ ಅವರಿಗೆ ಸಹಾಯವನ್ನು ಮಾಡ್ತಾಳೆ. ಆವಾಗ ಆ ತಾಯಿ ಹೇಳ್ತಾಳೆ, ಯಾರು ದೊಡ್ಡವರು ಯಾರು ಸಣ್ಣವರು ಅಂತ ಹೇಳ್ಕಾರ ವಿಚಾರ ಮಾಡಲಾರ್ದ ನಿಮ್ಮ ನಿಮ್ಮ ಕರ್ತವ್ಯಗಳನ್ನು ನೀವು ಮಾಡಿರಿ ಅಂತೇಳಿ ಅವರಿಗೆ ಆಜ್ಞೆಯನ್ನು ಕೊಟ್ಟಳು ಅಂಥೇಳಿ ಮೂರನೆಯ ಅಧ್ಯಾಯದೊಳಗೆ ಹೇಳ್ತಾರೆ. ನಾಲ್ಕನೆಯ ಅಧ್ಯಾಯದೊಳಗೆ ದೇವಿಯು ಮಹಿಷಾಸುರನ ಸೈನ್ಯವನ್ನು ನಾಶ ಮಾಡಿದಂಥ ವಿಷಯವನ್ನು ಹೇಳ್ತಾರೆ. ದುಷ್ಟ ಮಹಿಷಾಸುರನ ಬಲವನ್ನು ಶಿಷ್ಟಳೆನಿಪ ಪರಾಂಬೆ ಬಹು ಉತ್ಕೃಷ್ಟ ರೌದ್ರದಿ ಸಂಹರಿಸಿದಳು ಸುರರು ಹರುಷಿಸಲು ಅಂತ ಹೇಳ್ತಾರೆ. ಇಲ್ಲಿ ಬಹಳ ಸುಂದರವಾಗಿ ಹೇಳ್ತಾರೆ. ನಂದದಿಂದಲೇ ಮಹಾಸೂತ ಹೇಳಿದ ನಂದು ಶೌರಿಕರಿಂಗೆ ಹರಿವಿಧಿ ಅಂದು ಚಿಂತಿಸಿ ಇಳಿದ ಶಿವನೇನಾದ ರಿವರೆನುತ ಇಂದಿದೆನು ಅನಾಹುತವು ಜಲವೆಂದು ಅರಿಯತಡೇನು ಬಹು ಘೋರದಿಂ ಸಬುಧವ ಕೇಳ್ದ ನಾದುದು ಕಥೆಯದೇನೆಂದ ಅಂತ ಹೇಳ್ಕಾರ. ಇಲ್ಲಿ ಮತ್ತೆ ಮಹಿಷಾಸುರ ಅನ್ನುವಂಥ ಒಬ್ಬ ದೈತ್ಯ ಅವ ಜಗತ್ತಿಗೆ ಮತ್ತು ಉಪಟಳವನ್ನು ಆರಂಭ ಮಾಡ್ತಾನೆ. ಆವಾಗ ಆ ಒಂದು ಮಹಿಷಾಸುರನನ್ನು ಸಂಹರಿಸಿ ಜಗತ್ತಿಗೆ ಒಂದು ಆನಂದವನ್ನು ಉಂಟು ಮಾಡಬೇಕಂತ ಹೇಳಿ ಜಗನ್ಮಾತೆ ಆ ಮಹಿಷಾಸುರನ ಸೈನ್ಯವನ್ನು ಹೆಂಗೆ ನಾಶ ಮಾಡಿದ್ಲು ಅಂಥೇಳಿ ಈ ಒಂದು ನಾಲ್ಕನೆಯ ಅಧ್ಯಾಯದೊಳಗೆ ವಿವರಣೆಯನ್ನು ಕೊಟ್ಕೋತ ಬರ್ತಾರೆ. ತಾಯಿಯನ್ನು ಬಿಟ್ಟ ಜಗತ್ತಿನೊಳಗೆ ಏನೂ ಇಲ್ಲ.
ಇತ್ತರೆಲ್ಲರೂ ನಾನಾಭೂಷಣ ಹಸ್ತಕಂಗಳ ಪದಕ ಕುಂಡಲ ವಿಸ್ತರಿಸಿ ಕೇಯೂರ ಚೂಡಾಮಣಿಯು ನೂಪುರವು ಮಸ್ತಕದಲ್ಲಿ ಕಿರೀಟೆಯು ಸಮಸ್ತಕ ರತ್ನಗಳಡದರಿದವು ಬಹುವಸ್ತ್ರ ಒಡವೆಗಳಿಂದ ಮಹಾಲಕ್ಷುದಿಸಿದಳು ಮಹಾಲಕ್ಷ್ಮಿ ಉದಿಸಿದಳು ಎಂದ ಅಂತ ಹೇಳಿಕಾರ. ಹರಿಹರ ಬ್ರಹ್ಮಾದಿಗಳನ್ನು ಮೊದಲು ಮಾಡಿಕೊಂಡು ಇಂದ್ರ ನವಗ್ರಹಾದಿಗಳು ಅಷ್ಟದಿಕ್ಪಾಲಕರು ಎಲ್ಲರೂ ಸಹಿತ ತಮ್ಮ ತಮ್ಮ ಶಕ್ತಿಯನ್ನು ತುಂಬಿ ಆದಿಶಕ್ತಿಯನ್ನು ಏನು ಮಾಡ್ತಾರಂದ್ರೆ ನಿರ್ಮಾಣ ಮಾಡ್ತಾರೆ. ಆ ಆದಿಶಕ್ತಿ ಏನು ಮಾಡ್ತಾಳಪ್ಪ ಅಂತಂದ್ರೆ ಈ ಒಂದು ಮಹಿಷಾಸುರನ ಬಲವನ್ನು ಸಂಹಾರ ಮಾಡ್ತಾಳೆ. ಅದನ್ನು ನೋಡಿ ಅಲ್ಲಿ ನೆರೆದಿರುವಂತಹ ಎಲ್ಲ ದೇವಾನುದೇವತೆಗಳು ಸಹಿತ ಅತ್ಯಂತ ಸಂತೋಷಭರಿತರಾಗ್ತಾರೆ. ಯಾವ ರೀತಿ ತನ್ನ ಬಾಣವನ್ನು ತನ್ನ ಆಯುಧಗಳನ್ನು ಉಪಯೋಗ ಮಾಡಿ ಆ ಒಂದು ಮಹಿಷಾಸುರನ ಸೈನ್ಯವನ್ನು ತಾಯಿ ಸದೆ ಬಡದ್ಲಂತ ಹೇಳಿಕಾರ ಇಲ್ಲಿ ಭಾಳ ವಿಶೇಷವಾಗಿ ಹೇಳ್ಕೋತ ಬರ್ತಾರೆ. ಎಲ್ಲಿ ನೋಡಿದಲ್ಲಿ ಹೆಣಗಳ ರಾಶಿ, ರಣಭೂಮಿ ಅನ್ನೋದು ಭಯಂಕರವಾಗಿತ್ತು. ಮತ್ತು ಪಿಶಾಚಿಗಳು ಸಂತೋಷ ಪಡ್ತಿದ್ವಂತ, ನಮಗೆ ಅನಾಯಾಸವಾಗಿ ಔತಣ ಕೂಟ ಇವತ್ತು ನಮಗೆ ಸಿಕ್ತು ಅಂತ ಹೇಳ್ಕ್ಯಾರ. ಆವಾಗ ಜಯದ ಲಕ್ಷ್ಮಿ ನೀ ಸುರರಿಗಪ ಜಯದ ಲಕ್ಷ್ಮಿ ನೀನ ಸುರರಿಗೆ ಜಯದ ಲಕ್ಷ್ಮೀ ದೇವಿ ಜಯ ಜಯ ಜಯಸು ಮಹಿಷನನು ಜಯ ನಮೋ ಜಗದೀಶಯನು ತಲಿ ಜಯ ವರದಿ ಕೈ ಮುಗಿದು ದಿವಿಜರು ಜಯ ಜಯವೆನುತ ನೆನೆದರು ಚಿದಾನಂದಾತ್ಮ ಗುರುವರ್ಣ ಅಂತ ಹೇಳ್ಕಾರ. ನಾಲ್ಕನೇ ಅಧ್ಯಾಯದೊಳಗೆ ಹೇಳ್ತಾರೆ. ಮಹಾಲಕ್ಷ್ಮೀ ಸ್ವರೂಪಿಣಿಯಾಗಿ ತಾಯಿ ಏನು ಮಾಡ್ತಾಳಂದ್ರೆ ಮಹಿಷಾಸುರನ ಸೈನ್ಯವನ್ನು ಸದೆ ಬಡಿಯಾಕತ್ತಾಳ. ಅಲ್ಲಿ ಹೇಳ್ತಾರೆ ಏನಂದ್ರೆ ಸಜ್ಜನರಿಗೆ ಜಯಲಕ್ಷ್ಮಿಯಾಗಿದ್ದಾಳೆ ಮತ್ತು ದುಷ್ಟರಿಗೆ ಆ ತಾಯಿ ದುಷ್ಟಲಕ್ಷ್ಮಿನೂ ಆಗಿದ್ದಾಳಂದ್ರೆ ಶಿಷ್ಟರನ್ನು ಸಂಹರಿಸ್ ಶಿಷ್ಟರನ್ನು ರಕ್ಷಣೆ ಮಾಡ್ತಾಳೆ, ದುಷ್ಟರನ್ನು ಸಂಹಾರ ಮಾಡ್ತಾಳೆ ಅಂತ ಹೇಳ್ಕಾರ ಈ ಒಂದು ಅಧ್ಯಾಯದಲ್ಲಿ ವಿಶೇಷವಾಗಿ ಹೇಳ್ಕೋತ ಬಂದಾರ. ನಮ್ಮೊಳಗಿದ್ದಂತಹ ಅನೇಕ ದುಷ್ಟಗಳ ಗುಣ ಅದಾವಲ್ಲ, ಇವ ಸೈನಿಕರಿದ್ದಂಗೆ. ಇನ್ನೊಬ್ಬರನ್ನ ನೋಡಿದ ಕೂಡಲೇ ಹೊಟ್ಟೆ ಕಿಚ್ಚು ಪಟ್ಕೊಳ್ಳೋದು, ಇನ್ನೊಬ್ಬರಿಗೆ ಚಲೋ ಆಗಬಾರ್ದಂತ ವಿಚಾರ ಬರೋದು, ನಮ್ಮ ಮಕ್ಕಳನ್ನ, ನಮ್ಮ ಹೆಂಡತಿನ, ನಮ್ಮ ಮನಿನ, ನಮ್ಮ ಆಸ್ತಿನ ಅಂತ ಹೇಳ್ಕಾರ ನಾ ಅನ್ನುವ ಸ್ವಾರ್ಥದಿಂದ ತುಂಬಿದ್ವಿಪ ಅಂದ್ರೆ ಇವ ಸಣ್ಣ ಸಣ್ಣ ಏನು ಕೆಟ್ಟ ಗುಣಗಳು ಅದಾವಲ್ಲ, ಇವ ಸೈನ್ಯ ಇದ್ದಂಗೆ.
ಜ್ಞಾನದೇವತೆ ಮಹಾಲಕ್ಷ್ಮಿಯಾಗಿ ನಮ್ಮೊಳಗಿದ್ದಂಥ ದುಷ್ಟಗುಣಗಳನ್ನು ಅಂದ್ರೆ ಆ ಸೈನ್ಯವನ್ನು ಸದೆ ಬಡಿತಾಳಂತನ ಇಲ್ಲಿ ವಿಶೇಷವಾಗಿ ನಾವು ತಿಳ್ಕೋಬೇಕಾಗೈತಿ. ಜಗನ್ಮಾತೆಯಾದಂಥ ಕರಿಯಮ್ಮ ತಾಯಿ ನನ್ನ ಆರಾಧ್ಯ ದೇವತೆ. ಆ ತಾಯಿಯನ್ನು ನಾವು ಇವತ್ತು ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯಾತ್ ಅನ್ನೋರಂಗ ಆ ತಾಯಿಯನ್ನು ನಾವು ಗಾಯತ್ರಿ ದೇವಿಯನ್ನಾಗಿ ವಿಶೇಷವಾಗಿ ಪೂಜೆ ಮಾಡಿದ್ವಿ. ಗಾಯತ್ರಿ ದೇವಿಗೆ ಐದು ಮುಖಗಳು, ಕಮಲ ಮತ್ತು ಹಂಸವಾಹಿನಿ ಈ ತಾಯಿ. ಸದ್ಯೋಜಾತ ವಾಮದೇವ ಅಘೋರ ತತ್ಪುರುಷ ಈಶಾನ್ಯ ಅನ್ನೋ ಹಂಗೆ ಪರಮಾತ್ಮ ಏನು ಪಂಚಮುಖಗಳನ್ನು ಹೊಂದಿದ ಹಂಗೆ ಆ ಜಗನ್ಮಾತೆ ತಾಯಿ ಗಾಯತ್ರಿ. ಆಕಳಿಗೂ ಸಹಿತ ಗಾಯತ್ರಿ ಅಂತನ ಕರೆಯುವಂಥ ಒಂದು ಪದ್ಧತಿ. ಸರ್ವದೇವತೆಗಳ ಸಂಗಮನ ಈ ಗಾಯತ್ರಿ. ಎಲ್ಲ ಮಹಾಮಂತ್ರಗಳಲ್ಲಿ ವಿಶೇಷವಾದಂತಹ ಶಕ್ತಿ, ವಿಶೇಷವಾದಂಥ ಅನುಗ್ರಹ ಈ ಗಾಯತ್ರಿ ಮಂತ್ರಕ್ಕೆ ಐತಿ. ಯಾರು ದಿನಕ್ಕೆ ಒಂದು ಸಾರಿ ಆದರೂ ಸಹಿತ ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯಾತ್ ಅಂತೇಳಿ ಮಹಾಮಂತ್ರವನ್ನು ಜಪಿಸ್ತಾರ, ಅವರ ಸಕಲ ಇಷ್ಟಾರ್ಥಗಳನ್ನು ಸಹಿತ ಪೂರ್ಣವಾಗ್ತಾವು ಅಂತೇಳಿಕಾರ ವಿಶೇಷವಾಗಿ ಹೇಳ್ತಾರೆ. ಇದರ ಅರ್ಥ ಸರಳವಾಗಿ ಐತಿ. ಏನಂದ್ರೆ, ಯಾವ ರೀತಿಯಾಗಿ ಕಮಲದ ಹೂವು ಸೂರ್ಯನನ್ನು ನೋಡಿದ ಕೂಡಲೇ ಅರಳತೈತಿ, ಹಂಗೆ ಜಗನ್ಮಾತೆ ನಿನ್ನ ಒಂದು ದರ್ಶನದಿಂದ, ನಿನ್ನ ಒಂದು ಕೃಪೆಯಿಂದ ನನ್ನ ಮನಸ್ಸು ಅನ್ನುವಂಥ ಕಮಲ ಅರಳಿತು ಅಂಥೇಳಿಕಾರ ಹೇಳೋದನ್ನು ಈ ಮಂತ್ರದ ವಿಶೇಷತೆ ಐತೆ. ಅದಕ್ಕಾಗಿ ಮನಸ್ಸು ಮುದುಡಬಾರದು, ಮನಸ್ಸು ಅರಳಬೇಕು. ಎಂಥ ದುಃಖ ಇದ್ರೂ ಸಹಿತ ಚಿಂತೆಗೆ ನಮ್ಮನ್ನು ನಾವು ತೊಡಗಿಸಬಾರದು, ಚಿಂತನಕ್ಕೆ ನಮ್ಮನ್ನು ನಾವು ತೊಡಗಿಸಿಕೊಳ್ಳಬೇಕು. ಯಾವಾಗಲೂ ಸಹಿತ ಹಸನ್ಮುಖರಾಗಿಯೇ ಇರಬೇಕು. ಬಂದಂತಹ ಪರಿಸ್ಥಿತಿಗಳನ್ನು ಧೈರ್ಯದಿಂದ ಎದುರಿಸಿ ಆನಂದವನ್ನು ಅನುಭವಿಸ್ಕೋತನ ಇರಬೇಕು ಅಂತ ಹೇಳುವುದನ್ನು ಈ ಗಾಯತ್ರಿ ದೇವಿಯ ಒಂದು ದಿವ್ಯವಾದಂತಹ ಶಕ್ತಿ. ಅದಕ್ಕೆ ಆ ಗಾಯತ್ರಿ ದೇವಿಯನ್ನು ಜ್ಞಾನದ ಅಧಿದೇವತೆ ಅಂತ ಹೇಳಿ ಕರ್ಕರ್ದಾರ. ಅದಕ್ಕಾಗಿ ಈ ಒಂದು ನವರಾತ್ರಿಯ ಎರಡನೆಯ ದಿನ ಜಗನ್ಮಾತೆಯಾದಂಥ ಕರಿಯಮ್ಮ ತಾಯಿ ಗಾಯತ್ರಿ ರೂಪದಿಂದ ನಮ್ಮೆಲ್ಲರಿಗೂ ಸಹಿತ ದರ್ಶನವನ್ನು ಕೊಟ್ಟು ನಮ್ಮನ್ನು ಉದ್ಧರಿಸಲಿ, ನಮ್ಮ ಮನಸ್ಸನ್ನು ಅರಳಿಸಲಿ, ನಮ್ಮೊಳಗಿದ್ದಂಥ ಅಜ್ಞಾನವನ್ನು ದೂರ ಮಾಡಲಿ ಅಂಥೇಳಿ ಆಕೆ ಶ್ರೀಚರಣಕ್ಕೆ ವಿಶೇಷವಾದಂಥ ಪ್ರಾರ್ಥನೆಯನ್ನು ಮಾಡಿ ನವರಾತ್ರಿಯ ಎರಡನೇ ದಿನಕ್ಕೆ ಮಂಗಲವನ್ನು ಮಾಡೋಣ.